ಪದ್ಮಾಸೀನಂ ಸಮಂತಾತ್ ಸ್ತುತಮರಗಣೈಃ ವ್ಯಾಘ್ರಂ ಕ್ಷತ್ತಿಂ ವಸಾನಂ ವಿಶ್ವಾದ್ಯಂ ವಿಶ್ವವಂದ್ಯಂ ನಿಖಿಲಭಯಹರಂ ಪಂಚವಕ್ರಂ ತ್ರಿನೇತ್ರಂ. ಎಲ್ಲರಿಗೂ ನಮಸ್ಕಾರ. ಶ್ರೀ ಶಿವಮಹಾಪುರಾಣ ಅಂತರ್ಗತವಾದಂತಹ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ನಡೆದ ಕಾಳಗದ ವಿಚಾರವನ್ನು ನಾವು ಕೇಳೋಣ. ಪೂರ್ವಕಾಲದಲ್ಲಿ ಒಮ್ಮೆ ವೈಕುಂಠವಾಸಿಯಾದಂತಹ ವಿಷ್ಣುವನ್ನು ನೋಡಲು ಬ್ರಹ್ಮದೇವನು ವೈಕುಂಠಕ್ಕೆ ಬರುತ್ತಾನೆ. ಲಕ್ಷ್ಮಿಯ ಸಹಿತ ಶೇಷಶಾಯಿಯಾಗಿ ಮಲಗಿದ್ದಂತಹ ವಿಷ್ಣುವನ್ನು ಕಂಡು ಬ್ರಹ್ಮನು, ನೀನು ಎಷ್ಟಾದರೂ ನನ್ನ ಮಗ, ಎದ್ದೇಳು, ನಿನಗೆ ಕಲ್ಯಾಣವಾಗಲಿ, ನಾನೇ ನಿನ್ನ ಈಶ್ವರನೆಂದು ತಿಳಿ ಎಂದು ಹೇಳುತ್ತಾನೆ. ಬ್ರಹ್ಮನ ಮಾತಿನಿಂದ ಕುಪಿತನಾದ ವಿಷ್ಣುವು, ಬ್ರಹ್ಮನೇ, ನೀನು ನನ್ನ ಮಗನು, ನಿನಗೆ ಕಲ್ಯಾಣವಾಗಲಿ, ಕುಳಿತುಕೋ ಎಂದು ಮರುನುಡಿಯುತ್ತಾನೆ. ಆಗ ಬ್ರಹ್ಮನು ಮತ್ತೆ ಅಭಿಮಾನದಿಂದ, ನಾನು ನಿನ್ನ ಸಂರಕ್ಷಕನು, ಇಷ್ಟೇ ಅಲ್ಲ, ಸಮಸ್ತ ಜಗತ್ತಿಗೆ ನಾನೇ ಪಿತಾಮಹನು ಎಂದಾಗ ವಿಷ್ಣುವು, ನೀನು ನನ್ನೆದುರು ನಿನ್ನ ದೊಡ್ಡಸ್ತಿಕೆಯನ್ನು ಹೇಳುವೆಯ? ಇಡೀ ಜಗವೆಲ್ಲ ನನ್ನ ಅಂತರ್ಭೂತವಾಗಿದೆ, ನೀನು ನನ್ನ ನಾಭಿ ಕಮಲದಿಂದ ಪ್ರಕಟನಾದವ, ಹೀಗಿದ್ದು ಅಜ್ಞತೆಯಿಂದ ನೀನು ಮಾತನಾಡಬೇಡ ಎಂಬುದಾಗಿ ನುಡಿಯುತ್ತಾನೆ. ಈ ಪ್ರಕಾರವಾಗಿ ಬ್ರಹ್ಮ ಹಾಗೂ ವಿಷ್ಣು ಇರುವರು ತಮ್ಮಲ್ಲಿದ್ದ ರಜೋಗುಣದಿಂದ ವಾದ ವಿವಾದಗಳನ್ನು ನಡೆಸಿದರು. ಕಟ್ಟಕಡೆಗೆ ಅವರಲ್ಲಿ ಯುದ್ಧವೇ ಆರಂಭವಾಯಿತು. ಅವರು ತಮ್ಮ ತಮ್ಮ ವಾಹನಗಳನ್ನು ಏರಿ ಹೋರಾಟವನ್ನು ನಡೆಸಿದರು. ಎಲ್ಲ ದೇವತೆಗಳು ಅವರ ಹೋರಾಟವನ್ನು ನೋಡುತ್ತಾ ನಿಂತರು. ಅಸ್ತ್ರಶಸ್ತ್ರಗಳನ್ನು ಉಪಯೋಗಿಸಿ ಅವರ ಕಾದಾಟವು ಮುಂದುವರಿಯಿತು. ಸಮಬಲದ ಹೋರಾಟದಿಂದ ಅವರ ಯುದ್ಧವು ಶಾಂತವಾಗಲಿಲ್ಲ. ಆಗ ಉಳಿದ ದೇವತೆಗಳೆಲ್ಲರೂ ಈ ಹೋರಾಟದಿಂದ ಚಿಂತಿತರಾಗಿ ಅವರ ಬಳಿಗೆ ಬಂದು, ನೀವು ವ್ಯರ್ಥ ಹೋರಾಟ ನಡೆಸುತ್ತಿದ್ದೀರಿ, ಈ ಸೃಷ್ಟಿಯೆಲ್ಲವೂ ನಿಮ್ಮ ನಿಮ್ಮ ವಶವರ್ತಿಯಲ್ಲ, ಕೈಲಾಸಪತಿ ಶಿವನ ನಿಯಂತ್ರಣಕ್ಕೊಳಪಟ್ಟಿದೆ. ಆ ತ್ರಿಶೂಲಧಾರಿಯ ಇಚ್ಛೆ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಕೂಡ ಅಲುಗಾಡದು. ನಾವೆಲ್ಲರೂ ಆ ಶಿವ ಸನ್ನಿಧಿಗೆ ಹೋಗೋಣ, ನಡೆಯಿರಿ ಎಂಬುದಾಗಿ ಅವರಲ್ಲಿ ಹೇಳುತ್ತಾರೆ. ಬ್ರಹ್ಮ ವಿಷ್ಣು ಸಹಿತವಾಗಿ ಮಹಾದೇವನ ಬಳಿಗೆ ಬಂದರು. ಶಂಕರನು ತನ್ನ ಪತ್ನಿ ಉಮೆಯ ಸಹಿತ ಮಣಿಮಯ ದಿವ್ಯ ಸಿಂಹಾಸನದ ಮೇಲೆ ವಿರಾಜಮಾನನಾಗಿದ್ದನು. ಎಲ್ಲ ದೇವತೆಗಳು ಶಿವನ ಸಮ್ಮುಖದಲ್ಲಿ ನಮಸ್ಕಾರ ಮಾಡಿ ನಿಲ್ಲಲು ಮಹಾದೇವನು ಅವರನ್ನು ಕುರಿತು, ನೀವೆಲ್ಲ ಕುಶಲಿಗಳಷ್ಟೇ, ನನ್ನ ಶಾಸನಾಧಿಕಾರದಿಂದ ಸರ್ವತ್ರವೂ ಶಾಂತಿ ನೆಲೆಸಿದೆಯಲ್ಲವೇ? ಆ ಬ್ರಹ್ಮ ವಿಷ್ಣುವಿನ ಹೋರಾಟ ನನಗೂ ತಿಳಿದಿದೆ. ಅವರ ಯುದ್ಧದಿಂದ ನಿಮಗೆಲ್ಲ ತೊಂದರೆಯಾಗಿರಬಹುದು. ನಾನು ಈಗಲೇ ನನ್ನ ಕೆಲ ಗಣಸಮೂಹವನ್ನು ಕಳುಹಿಸಿ ಅವರ ಹೋರಾಟವನ್ನು ನಿಲ್ಲಿಸುವೆನು. ನೀವು ನಿಶ್ಚಿಂತೆಯಿಂದ ಇರಿ ಎನ್ನುತ್ತಾನೆ. ಹೀಗೆ ಅಭಯವನ್ನು ನೀಡಿದ ಶಿವನು ತನ್ನ 100 ಗಣ ಪರಿವಾರ ಸಹಿತ ತಾನು ಒಂದು ಭದ್ರ ರಥವನ್ನು ಏರಿ ರಣಭೂಮಿಗೆ ಹೊರಟನು. ಇಂದ್ರಾದಿ ದೇವತೆಗಳು ಅವರನ್ನು ಹಿಂಬಾಲಿಸಿದರು. ಎಲ್ಲರೂ ರಣಭೂಮಿಗೆ ಬಂದರು. ಆ ಶಿವನು ಆಕಾಶ ಮಂಡಲದಲ್ಲಿ ಮೋಡದ ಮರೆಗೆ ನಿಂತು ವಿಷ್ಣು ಬ್ರಹ್ಮರ ಯುದ್ಧವನ್ನು ನಿರೀಕ್ಷಿಸುತ್ತಿದ್ದನು. ಆ ಇಬ್ಬರು ಒಬ್ಬರನ್ನೊಬ್ಬರು ನಾಶ ಮಾಡುವ ರೀತಿಯಲ್ಲಿ ಹೋರಾಟವನ್ನು ಮಾಡುತ್ತಿದ್ದರು. ವಿಷ್ಣು ಬಿಟ್ಟ ಪಾಶುಪತಾಸ್ತ್ರದಿಂದ ತ್ರೈಲೋಕ್ಯವೆಲ್ಲ ದಗ್ಧವಾಗುವುದೆಂದು ಬಗೆದು ಅದನ್ನು ಶಾಂತಗೊಳಿಸುವುದಕ್ಕಾಗಿ ಶಿವನು ಮರೆಯಿಂದ ಪ್ರಕಟನಾಗಿ ಅವರಿಬ್ಬರ ನಡುವೆ ಸ್ತಂಭರೂಪದಿಂದ ಸ್ಥಿತನಾದನು. ಅದರಿಂದ ಆ ಇಬ್ಬರು ಪ್ರಯೋಗಿಸಿದ ಅಸ್ತ್ರಗಳು ಶಾಂತವಾದವು. ಹೀಗೆ ಅಸ್ತ್ರವು ಶಾಂತವಾದ ಅದ್ಭುತವನ್ನು ನೋಡಿ ಬ್ರಹ್ಮ ಹಾಗೂ ವಿಷ್ಣು ಚಕಿತರಾಗಿ ತಮ್ಮೊಳಗೆ ಈ ಇಂದ್ರಿಯಾತೀತ ಅಗ್ನಿಸ್ವರೂಪಿನ ಸ್ತಂಭದ ವಿಚಾರವೇನು ಎಂದು ವಿಚಾರ ನಡೆಸಿದರು. ಆದರೂ ಸ್ತಂಭ ರಹಸ್ಯವು ಅವರಿಗೆ ಗೊತ್ತಾಗಲಿಲ್ಲ. ಅವರು ಸ್ತಂಭದ ಶಕ್ತಿಯನ್ನು ಕಾಣುವ ವಿಚಾರ ಮಾಡಿದರು. ಆಗ ವಿಷ್ಣುವು ವರಾಹ ರೂಪ ಧರಿಸಿ ಆ ಸ್ತಂಭದ ಮೂಲವನ್ನು ಕಾಣುವುದಕ್ಕೆ ಭೂಮಿಯ ಒಳಗಿಳಿದನು. ಬ್ರಹ್ಮನು ಹಂಸರೂಪ ಧರಿಸಿ ಆ ಸ್ತಂಭದ ಮೇಲ್ಗಡೆಗೆ ಹೋದನು. ವಿಷ್ಣುವು ತಾನು ಹೋದವನು ಪಾತಾಳದಲ್ಲಿ ಬಹುದೂರ ಗಮಿಸಿದನು. ಆದರೂ ಅವನಿಗೆ ಸ್ತಂಭದ ಮೂಲವೇ ಗೊತ್ತಾಗಲಿಲ್ಲ. ಕಡೆಗೆ ಬೇಸೆತ್ತು ರಣಭೂಮಿಗೆ ಹಿಂತಿರುಗಿದನು. ಅವನಂತೆ ಬ್ರಹ್ಮನು ಆಕಾಶದಲ್ಲಿ ಬಹು ಎತ್ತರದವರೆಗೆ ಹೋದರೂ ಅವನಿಗೆ ಸ್ತಂಭದ ಊರ್ಧ್ವವು ಕಂಡುಬರಲಿಲ್ಲ. ಅವನು ಆಕಾಶದಲ್ಲಿ ಕೇವಲ ಒಂದು ಕೇತಕಿಯ ಗರಿಯನ್ನು ಕಂಡನು. ಅದನ್ನಷ್ಟೇ ನೋಡಿದ ಬ್ರಹ್ಮನು ತನ್ನಲ್ಲಿ ತಾನು ಸ್ತಂಭದ ಅಗ್ರವನ್ನು ನೋಡಿದೆನು ಎಂದು ನಂಬುಗೆಯನ್ನು ಹುಟ್ಟಿಸಿಕೊಂಡನು. ಬಳಿಕ ಕೆಲ ಹೊತ್ತಿನ ಮೇಲೆ ಆಕಾಶದಿಂದ ಕೆಳಕ್ಕೆ ಬರುತ್ತಿರುವ ಆ ಕೇತಕಿ ಪುಷ್ಪವು ವಿಷ್ಣುವಿಗೆ ಎದುರಾಗಿ ಬಂದಿತು. ವಿಷ್ಣುವು ಅದನ್ನು ತನ್ನ ಪಾದದಿಂದ ಹಿಡಿದನು. ಬ್ರಹ್ಮನ ಹಠವನ್ನು ತಿಳಿದು ಶಿವನು ಕೂಡಲೇ ಅಲ್ಲಿಯೇ ಪ್ರಕಟನಾದನು. ಆಗ ವಿಷ್ಣುವು ಶಿವನ ಪಾದವನ್ನು ಹಿಡಿದನು. ಅಂತೂ ವಿಷ್ಣುವಿನ ಮಹಾನತೆಯನ್ನು ಕಂಡು ಶಿವನು ಪ್ರಸನ್ನನಾದನು. ಅವನು ವಿಷ್ಣುವನ್ನು ಕುರಿತು, ವಿಷ್ಣುವೇ, ನೀನು ಬಲು ಸತ್ಯವಂತನಿರುವೆ. ಆದ್ದರಿಂದ ಇನ್ನು ಮೇಲೆ ನಾನು ನಿನಗೆ ನನ್ನ ಸಮಾನತೆಯನ್ನು ದಯಪಾಲಿಸುವೆನು ಎಂದು ಪ್ರಸನ್ನ ವಾಕ್ಯವನ್ನು ನುಡಿದನು. ಬಳಿಕ ಶಿವನು ಅಲ್ಲಿಗೆ ಬಂದಿರುವ ಬ್ರಹ್ಮನನ್ನು ಕಂಡು ಹುಬ್ಬುಗಂಟಿಕ್ಕಿ ಸಿಟ್ಟಿನಿಂದ ದುರದುರನೆ ನೋಡುತ್ತಾ, ಇರಲು ಅವನ ಭ್ರೂಮಧ್ಯದಿಂದ ಭೈರವನೆಂಬ ಅದ್ಭುತ ಶಕ್ತಿಯು ಪ್ರಕಟವಾಯಿತು. ಅದು ಶಿವನೆದುರು ನಮಸ್ಕರಿಸಿ, ಸ್ವಾಮಿ ಏನಪ್ಪಣೆ ಎಂದು ಕೇಳಲು ಶಿವನು, ಭೈರವ, ನಿನ್ನ ತೀಕ್ಷ್ಣಕರ ಖಡ್ಗದಿಂದ ಈ ಬ್ರಹ್ಮನನ್ನು ಪೂಜಿಸು ಎಂದು ಹೇಳಿದ ಕೂಡಲೇ ಭೈರವನು ಬ್ರಹ್ಮನಿಗಿರುವ 5 ಶಿರಸ್ಸುಗಳಲ್ಲಿ ಅಸತ್ಯವನ್ನು ನುಡಿದ ಶಿರಸ್ಸನ್ನು ಹಾರಿಸಿ ಬೀಳಿಸಿದನು. ಅವನು ಇನ್ನುಳಿದ ಶಿರಗಳನ್ನು ಕತ್ತರಿಸಲು ಮುಂದುವರಿದಾಗ ವಿಷ್ಣುವು ಕಣ್ಣೀರು ಸುರಿಸುತ್ತಾ ಬ್ರಹ್ಮನ ಪರವಾಗಿ ಶಿವನನ್ನು ಬೇಡಿಕೊಂಡನು. ಆಗ ಶಿವನು ಭೈರವನನ್ನು ತಡೆದನು ಮತ್ತು ಬ್ರಹ್ಮನನ್ನು ಕುರಿತಾಗಿ, ಬ್ರಹ್ಮನೇ, ಇದು ಕೇವಲ ನಿನ್ನ ದುರಭಿಮಾನದ ಫಲವು. ಇನ್ನು ಮುಂದೆ ನಿನಗೆ ತ್ರೈಲೋಕ್ಯದಲ್ಲಿ ಜರುಗುತ್ತಿದ್ದ ಸತ್ಕಾರ ಪೂಜೆಗಳು ನಡೆಯದಂತಾಗಲಿ ಎಂದು ಶಾಪಕೊಟ್ಟನು. ಆ ಬಳಿಕ ಬ್ರಹ್ಮನು ಬಹುಪರಿಯಿಂದ ಪ್ರಾರ್ಥಿಸಲು, ಇಂದಿನಿಂದ ನೀನು ನಮ್ಮ ಗಣಗಳಿಗೆ ಆಚಾರ್ಯನಾಗು, ಅದರಿಂದಲೇ ನಿನಗೆ ಸತ್ಕಾರವಾಗುವುದು. ಆದರೆ ನೀನು ಕಳೆದುಕೊಂಡಿದ್ದ 5ನೇ ಶಿರಸ್ಸು ಪುನಃ ಪ್ರಾದುರ್ಭವಿಸದು ಎಂದು ಹೇಳುತ್ತಾನೆ. ಬಳಿಕ ಶಿವನು ಕೇತಕಿ ಪುಷ್ಪವನ್ನು ನೋಡಿ, ಎಲೈ ಕೂಟಸಾಕ್ಷ್ಯವನ್ನು ನುಡಿದ ದುಷ್ಟ ಕೇತಕಿಯೇ, ಇಂದಿನಿಂದ ನೀನು ಪೂಜೆಗೆ ಅರ್ಪಿತನಾಗುವುದಕ್ಕೆ ಅಯೋಗ್ಯನಾಗಿರುವಿ, ನನ್ನೆದುರು ನಿಲ್ಲಬೇಡ, ದೂರ ಸರಿ ಹೋಗು ಎಂದು ಶಾಪವನ್ನು ನೀಡಿದಾಗ ಕೇತಕಿಯು ಬಹುಪರಿಯಿಂದ ಬೇಡಲು ಹತ್ತಿತು. ಕೇತಕಿಯ ದುರ್ದತೆಯನ್ನು ನೋಡಿ ಶಿವನು, ಎಲೈ ಕೇತಕಿಯೇ, ನನ್ನ ವಚನವು ಎಂದಿಗೂ ಸುಳ್ಳಾಗದು. ನಾನು ನಿನ್ನ ಬೇಡಿಕೆಯನ್ನು ಸ್ವೀಕರಿಸಲಾರೆನು. ಆದರೆ ನೀನು ನನ್ನ ಭಕ್ತರಿಗೆ ಯೋಗ್ಯನಾಗುವಿ. ಆದ್ದರಿಂದಲೇ ನಿನ್ನ ಜನ್ಮ ಸಫಲವಾಗುವುದು. ನನ್ನ ಭಕ್ತರು ನನಗಾಗಿ ವಿರಚಿಸುವ ಮಂಟಪದ ತುದಿಯಲ್ಲಿ ನೀನು ಅಗ್ರನಾಗಿ ಶೋಭಿಸು ಎಂದು ಕೇತಕಿಯನ್ನು ಸಮಾಧಾನಗೊಳಿಸಿ ಶಿವನು ದೇವತೆಗಳಿದ್ದಲ್ಲಿಗೆ ತೆರಳಿದನು. ಆಗ ಎಲ್ಲ ದೇವತೆಗಳು ಬ್ರಹ್ಮ ವಿಷ್ಣುವಿನ ಮೇಲೆ ಕೃಪೆ ಮಾಡಿ ಯುದ್ಧ ನಿಲ್ಲಿಸಿ ಬಂದ ಅವನನ್ನು ಪೂಜಿಸಿದರು. ಆ ಬಳಿಕ ಶಿವನು ತನ್ನ ಸಭೆಗೆ ಬಂದು ವಿರಾಜಮಾನನಾದನು. ಹೀಗೆ ಸಭೆಯಲ್ಲಿ ವಿರಾಜಮಾನನಾದ ಕೂಡಲೇ ಬ್ರಹ್ಮ ಹಾಗೂ ವಿಷ್ಣು ಅವನ ಎಡಬಲದಲ್ಲಿ ನಿಂತರು. ವಿಷ್ಣುವು ಹಾರ, ಕೇಯೂರ, ಕಿರೀಟ ಇತ್ಯಾದಿ ದಿವ್ಯ ವಸ್ತು ಉಪಚಾರಗಳಿಂದ ಶಿವಪೂಜೆಯನ್ನು ಮಾಡಿದನು. ಇದರಿಂದ ಸಂತುಷ್ಟನಾದ ಶಿವನು ವಿಷ್ಣು ಬ್ರಹ್ಮರನ್ನು ಕುರಿತು, ಇಂದಿನ ದಿವಸವು ಮಹತ್ವವಾದುದು. ಈ ದಿನವು ಶಿವರಾತ್ರಿ ಎಂಬ ಹೆಸರಿನಿಂದ ಪವಿತ್ರ ದಿನವೆನ್ನಿಸುವುದು. ಯಾಕೆಂದರೆ ಇಂದಿನ ತಿಥಿಯು ನನಗೆ ಅತ್ಯಂತ ಪ್ರಿಯ ತಿಥಿಯಾಗಿದೆ. ಈ ಶಿವರಾತ್ರಿ ದಿನದಲ್ಲಿ ನನ್ನ ಲಿಂಗ್ವಾರ ಅಂದರೆ ಶಿವ ಪಿಂಡಿಕೆಯನ್ನು ಪೂಜಿಸುವವರು ಶ್ರೇಷ್ಠನಾಗುವನು. ಒಂದು ವೇಳೆ ಜಿತೇಂದ್ರಿಯ ಮತ್ತು ನಿರಾಹಾರರಾಗಿದ್ದು ಒಂದು ವರ್ಷ ನಿರಂತರ ನನ್ನ ಪೂಜೆಯನ್ನು ಮಾಡಿದ್ದಾದರೆ ಅವನು ಮಹಾ ತಪಸ್ವಿ ಎನಿಸುವನು. ಆದರೂ ಶಿವರಾತ್ರಿಯ ಒಂದು ದಿನದಲ್ಲಿ ಯುಕ್ತ ತಿಥಿಯಲ್ಲಿ ಪ್ರಪಂಚರಹಿತನಾಗಿ ಪೂಜೆ ಮಾಡುವವನು ಅಸದೃಶನಾಗುವನು. ನಾನು ಲಿಂಗರೂಪದಿಂದ ಮೊದಲು ಪ್ರಕಟನಾದ ದಿನದಲ್ಲಿ ಆರಿದ್ರ ನಕ್ಷತ್ರವಿರುವುದು. ಇದನ್ನರಿತು ಆರ್ದ್ರ ನಕ್ಷತ್ರವಿರುವಾಗ ಉಮೆ ಸಹಿತವಾಗಿ ನನ್ನನ್ನು ಪೂಜಿಸುವವನು ನನಗೆ ನನ್ನ ಮಗ ಕಾರ್ತಿಕೇಯನಿಗಿಂತಲೂ ಹೆಚ್ಚಿನ ಪ್ರಿಯನೆನಿಸುವನು. ಮತ್ತು ಈ ದಿನದಲ್ಲಿ ಕೇವಲ ನನ್ನ ಅಂಗದರ್ಶನ ಮಾಡಿಕೊಳ್ಳುವವನಿಗೆ ಮಹಾಫಲವು ಪ್ರಾಪ್ತವಾಗುವುದು. ಪೂಜೆ ಮಾಡಿದರಂತೂ ದೊರೆಯುವ ಫಲವು ಇಂತಿಷ್ಟೇ ಎಂದು ಹೇಳಲಾಗದು ಎಂದು ಹೇಳುತ್ತಾನೆ. ಬಳಿಕ ವಿಷ್ಣು ಬ್ರಹ್ಮರೇ, ನೀವು ಹೋರಾಡಿದ ಈ ರಣಭೂಮಿಯಲ್ಲಿ ನಾನು ಲಿಂಗರೂಪದಿಂದ ಪ್ರಕಟವಾದುದರಿಂದ ಈ ಸ್ಥಾನವು ಹೆಸರುವಾಸಿಯಾಗುವುದು ಹಾಗೂ ಇದು ಭಕ್ತಿ ಮುಕ್ತಿ ಪ್ರದಾಯಕವಾಗುವುದು. ಈ ಜಗತ್ತಿನಲ್ಲಿ ಈ ಸ್ಥಳಕ್ಕೆ ಅರುಣಾಚಲ ಎಂಬ ಹೆಸರು ಮುಂದಕ್ಕೆ ಪ್ರಾಪ್ತವಾಗುವುದು. ಈ ಸ್ಥಾನದಲ್ಲಿ ದೇಹತ್ಯಾಗ ಮಾಡಿದವರಿಗೆ ಮುಕ್ತಿ ಉಂಟಾಗುವುದು. ಈ ಸ್ಥಾನದಲ್ಲಿರುವ ನನ್ನ ಪರಮೇಶ್ವರ ಲಿಂಗ ಪೂಜೆ ಮಾಡುವವರಿಗೆ ಚತುರ್ವಿಧ ಮೋಕ್ಷಗಳು ಒದಗುವುದು ಎಂದು ಶಿವನು ಹೇಳುತ್ತಾನೆ. ಆ ಬಳಿಕ ವಿಷ್ಣು ಬ್ರಹ್ಮರ ಯುದ್ಧದಲ್ಲಿ ಮೃತವಾಗಿ ಬಿದ್ದ ಸೈನ್ಯಗಳನ್ನೆಲ್ಲ ಶಿವನು ಅಮೃತ ಸೇಚನದಿಂದ ಸಜೀವಗೊಳಿಸಿದನು. ಈ ರೀತಿಯಾಗಿ ಶಿವನು ವಿಷ್ಣು ಬ್ರಹ್ಮರ ವೈರತ್ವವನ್ನು ದೂರ ಮಾಡಿದನು. ಅವನು ಬ್ರಹ್ಮ ವಿಷ್ಣುವನ್ನು ಕುರಿತು, ನಾನು ಲಿಂಗರೂಪದಿಂದ ನಿಷ್ಕಲ ಸಗುಣ ರೂಪದಿಂದ ಸಿದ್ಧನಿರುವೆನು. ಹೀಗಿದ್ದು ನೀವು ನಿಮ್ಮನ್ನು ಮಾತ್ರ ಅಜ್ಞಾನವಶದಿಂದ ಈಶ್ವರನೇ ನಾನು ಎಂದು ತಿಳಿದುಕೊಳ್ಳುವಿರಿ. ಇದು ಆಶ್ಚರ್ಯಕರವಾದ ಸಂಗತಿ. ನಿಮ್ಮ ಈ ಅಜ್ಞತೆಯನ್ನು ದೂರ ಮಾಡುವ ಉದ್ದೇಶದಿಂದಲೇ ನಾನು ಯುದ್ಧಭೂಮಿಗೆ ಬರಬೇಕಾಯಿತು. ನೀವು ನಿಮ್ಮ ನಿಮ್ಮ ದುರಭಿಮಾನವನ್ನು ಬಿಟ್ಟು ಈಶ್ವರನಾದ ನನ್ನಲ್ಲಿ ಭಕ್ತಿಯನ್ನಿಟ್ಟು ಆಚರಿಸಿರಿ. ಜಗತ್ತಿನ ಎಲ್ಲ ವಸ್ತುಗಳು ನನ್ನ ಪ್ರಸನ್ನತೆಯಿಂದಲೇ ಪ್ರಕಾಶಗೊಳ್ಳುವವು. ನಾನೇ ಪರಬ್ರಹ್ಮನಾಗಿರುವೆನು. ಈ ಎಲ್ಲವೂ ನನ್ನ ಕಲಾ ಆಗಿರುವುದು ಮತ್ತು ನಿಷ್ಕಲ ರೂಪದಿಂದಲೂ ದೃಗ್ಗೋಚರನಾಗಿರುವೆನು. ನಾನು ನಿಮ್ಮ ಗುರುದೇವನೇ ಎಂದು ಭಾವಿಸಿರಿ. ನನ್ನ ವಾಕ್ಯಗಳನ್ನು ನೀವು ಯಾವಾಗಲೂ ಪ್ರಮಾಣೀಕರಿಸಿಕೊಳ್ಳಿರಿ. ನಿಮ್ಮ ಪ್ರೀತಿಯನ್ನು ನೋಡಿ ನಾನು ಇಷ್ಟೆಲ್ಲ ನಿಮಗೆ ಹೇಳಿದೆನು. ನಾನು ಸಗುಣನೂ ಹೌದು, ನಿರ್ಗುಣನೂ ಹೌದು. ಬ್ರಹ್ಮಜ್ಞಾನವನ್ನಿಯುವವನು ನಾನೇ. ನಾನು ನಿಷ್ಕಲ ರೂಪದಿಂದ ಪ್ರಕಟನಾಗುವೆನು. ನನ್ನ ನಿಷ್ಕಲತ್ವ ಈ ಸ್ತಂಭವು ಬ್ರಹ್ಮಬೋಧನೆಯನ್ನುಂಟು ಮಾಡುವುದು. ಯಾಕೆಂದರೆ ಅದರೊಡನೆ ನನ್ನ ಆತ್ಮಿಕ ಸಂಬಂಧವಿರುವುದು. ಲಿಂಗ ಹಾಗೂ ಲಿಂಗ ಅಭೇದದಿಂದ ಇದು ನಿತ್ಯ ಪೂಜನೀಯವಾಗಿದೆ. ನನ್ನ ಲಿಂಗರೂಪವನ್ನೇ ಸ್ಥಾಪನೆ ಮಾಡಿದುದಲ್ಲೆಲ್ಲ ನಾನು ಪ್ರತಿಷ್ಠಿತನಾಗಿಯೂ ಅಪ್ರತಿಷ್ಠಿತನಾಗಿಯೂ ಇದ್ದೇ ಇರುವೆನು. ನನ್ನ ಲಿಂಗರೂಪವು ಪ್ರಧಾನವಾಗಿಯೂ ವೇರರೂಪವು ಗೌಣವಾಗಿಯೂ ಇರುವುದು. ವೇರರೂಪದಲ್ಲಿ ಸ್ಥಾನಕ್ಕೆ ಕ್ಷೇತ್ರತೆ ಇರುವುದಿಲ್ಲ, ಆದರೆ ಲಿಂಗದ ಸ್ಥಾನಕ್ಕೆ ಕ್ಷೇತ್ರತೆ ಇರುವುದು ಎಂಬುದಾಗಿ ಶಿವನು ಬ್ರಹ್ಮ ವಿಷ್ಣುವರಿಗೆ ತಿಳಿಸುತ್ತಾನೆ. ನಮಸ್ಕಾರ. ನಾಳೆ ಶಿವಪುರಾಣದ ಆಧಾರಿತವಾದ ಇನ್ನೊಂದು ಕಥೆಯೊಂದಿಗೆ ನಾವು ಭೇಟಿಯಾಗೋಣ.